TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಣಗಲ ಘಟಕದ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ. ಮೊದಲಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಮತ್ತು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮತ್ತು ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮದ ಪ್ರಾರಂಭ ಮಾಡಲಾಯಿತು. ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಅದೇ ರೀತಿ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ವೀರೇಶ್ ಶರಣರು, ಯುವ ವಾಗ್ಮಿಗಳು ನೇಜ್ ಇವರು ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸೂರಜ್ ಸರಣಿ ಕಮ್ತೆ, ಗುತ್ತಿಗೆದಾರರು ಕನಗಲ. ಉದ್ಘಾಟಕರಾಗಿ ಶ್ರೀ ರಾಜೇಂದ್ರ ಆದಪ್ಪ ಕಮ್ತೆ, ಗ್ರಾಮ ಪಂಚಾಯತ್ ಸದಸ್ಯರು ಕನಗಲ ಮತ್ತು ಮುಖ್ಯ ಅತಿಥಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದರು. ಅನೇಕ ಸಾಧಕರಿಗೆ ಮತ್ತು ದೇಣಿಗೆ ನೀಡಿದಂಥ ದೇಣಿಗೆದಾರರಿಗೆ ಮತ್ತು ಗಣ್ಯಮಾನ್ಯರಿಗೆ ಶ್ರೀಗಳ ಅಮೃತಹಸ್ತದಿಂದ ಸತ್ಕರಿಸಿ ಗೌರವಿಸಲಾಯಿತು. ತದನಂತರ ನೃತ್ಯದ ಕಾರ್ಯಕ್ರಮಗಳು ನಡೆದವು. ನೃತ್ಯದಲ್ಲಿ ನಂಬರ್ ಬಂದಂಥ ತಂಡಗಳಿಗೆ ಮತ್ತು ವೈಯಕ್ತಿಕವಾಗಿ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಅದೇ ರೀತಿ ರೂಪಕದಲ್ಲಿ ಕೂಡ ನಂಬರ್ ಬಂದಂಥ ರೂಪಕಗಳಿಗೂ ಕೂಡ ಬಹುಮಾನ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮವು ಎಲ್ಲವೂ ನಿಡಸೋಸಿ ಶ್ರೀಗಳ ಮಾರ್ಗದರ್ಶನದಲ್ಲಿ ಮತ್ತು ಅವರ ಆಶೀರ್ವಾದದಲ್ಲಿ ಕಾರ್ಯಕ್ರಮಗಳು ಜರುಗಿದವು.
ಕನ್ನಡ ನಾಡಿನಲ್ಲಿ ಕದಂಬರು, ಶಾತವಾಹನರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರದ ಸಾಮ್ರಾಜ್ಯದ ಅರಸರು, ಕಲ್ಯಾಣದ ಚಾಲುಕ್ಯರು, ಮೈಸೂರು, ಎಷ್ಟು ಜನ ಸೇನಾ ಸರ್ದಾರರು, ಎಷ್ಟು ಜನ ಎಲ್ಲ ದುಡಿದು ಕಷ್ಟಪಟ್ಟು ಶ್ರಮ ವಹಿಸಿ ಕರ್ನಾಟಕ ರಾಜ್ಯವನ್ನ ಕಟ್ಟಿದ, ಕನ್ನಡ ಭಾಷೆಯನ್ನ ಬೆಳೆಸಿದ. ಈಗ ನಮ್ಮ ಜವಾಬ್ದಾರಿ ಏನು? ಇಂಥ ಶ್ರೇಷ್ಠ ಕರ್ನಾಟಕದಲ್ಲಿ ನಾವೆಲ್ಲ ಇರೋದ್ರಿಂದ, ಏ ಮರಿ ಕುತ್ಕೊಳ್ಳೋ, ಕುತ್ಕೋಪ, ಕುತ್ಕೋ, ಹಾ ಕೇಳಿಸ್ಕೋ. ಪಾಪ ಅವಂದೇನು ಸಮಸ್ಯೆ, ಇವನ್ ಸಾಲೆ ಹೇಳಿಲ್ಲ ಯಾವ. ಮತ್ತ ಆಗಲ್ ಸರ್ ಅಂತಿದ್ರು ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ ಅಂತ. ಮಾತಾಡ್ ನೋಡ್ರಿ, ಆರನೇತೆ ಏಳನೇತೆ ಸಾಲಿಗೆ ಶ್ರದ್ಧಾಂಜಲಿ ಸಮರ್ಪಣೆ ಮಾಡೋದೈತಿ. ಸುಮ್ಮನೆ ನಿಲ್ಲಾಗಿ ಬದುಕಬೇಕು. ನಮ್ಮ ಎಲ್ಲರ ಜಾತಿನೂ ಒಂದೇ, ಧರ್ಮನೂ ಒಂದೇ, ಮತಾನೂ ಒಂದೇ. ನಾವು ಕನ್ನಡಾಂಬೆಯ ಮಕ್ಕಳಾಗಿ ಬದುಕಬೇಕು ಅಂತ ಅವ್ರ ಕನಸಿತ್ತು.
ಅದಕ್ಕೆ ಅವರು ಹೋರಾಟ ಮಾಡಿದ್ರು, ಅದಕ್ಕೆ ಅವ್ರು ತ್ಯಾಗ ಬಲಿದಾನಗಳನ್ನು ಮಾಡಿದ್ರು. ನಾನು ಒಬ್ಬ ಮಹಾನ್ ವ್ಯಕ್ತಿಯ ಕಥೆ ಹೇಳ್ತೀನಿ ನೋಡಿ ನಿಮ್ಗೆ, ಇತಿಹಾಸದಲ್ಲಿ ನಡೆದಂತಹ ಕಥೆ. ದೋಂಡಿಯಾ ವಾಘ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಕೇಳಿರಿ ಯಾರಾದ್ರು? ಇಲ್ಲಿ ಮುಂದೆ ಕೂತಿಲ್ಲ ಸಾರಿ ಹುಡುಗರು, ದೋಂಡಿಯಾ ವಾಘ್ ಕೇಳಿರಿ? ಏ ನಾವು ವಾಘ್ ಅದೇವ್ರಿ ಅಂತಾರ ಅವ್ರು. ದೋಂಡಿಯಾ ವಾಘ್ ಕರ್ನಾಟಕದ ಆಸ್ತಿ. ನಮಗ್ ಬಹಳ ಸರಿ ಏನಾಗಿರ್ತದೆ, ಯಾರು ದೊಡ್ಡ ದೊಡ್ಡ ಹೋರಾಟ ಮಾಡಿರ್ತಾರೆ, ಯಾರ ಬಗ್ಗೆ ಪುಸ್ತಕದಲ್ಲಿ ಹೆಚ್ಚು ಬಂದಿರ್ತದೆ, ಅವ್ರ ಬಗ್ಗೆ ನಮ್ಗೆ ಚೆನ್ನಾಗಿ ಗೊತ್ತಿರ್ತದೆ. ಆದ್ರೆ ಅವರಷ್ಟೇ ಹೋರಾಟ.
ಪೂಜ್ಯ ಅಪ್ಪಾಜಿಯವರಿಗೂ ನಮಸ್ಕರಿಸುತ್ತಾ, ಮೊದಲನೇದಾಗಿ ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಮ್ಮ ಮಾತೃಭಾಷೆ, ಹೌದಾ ಇಲ್ಲ? ಏನ್ ಮಾತಾಡ್ತೀರಿ ನೀವು? ಕನ್ನಡನ ಮಾತಾಡ್ತೀರಿಲ್ಲ? ಅದನ್ನು ಉಳಿಸ್ಬೇಕು ಅಂತ ಹೇಳ್ಕೋತ ಬರತ್ತಾರ. ಯಾಕೆ ಉಳಿಸ್ಬೇಕದ್ನ? ಅದೆಲ್ಲಿ ಹೋಗೈತಿ ಉಳ್ಸಾಕ? ಎಲ್ಲಾದ್ರೂ ಹೋಗೈತಿ? ಎಲ್ಲೂ ಇಲ್ಲ. ಬೆಳೆಸ್ರಿ ಅಂತ ಹೇಳ್ತಾರ. ಯಾಕೆ ಬೆಳೆಸ್ಬೇಕ? ಎಲ್ಲಿ ಹೋಗೈತದ? ಒಂದೂವರೆ ವರ್ಷದಿಂದ ಹಿಡ್ಕೊಂಡು ಎರಡೂವರೆ ವರ್ಷ ಮಟ ಮಕ್ಕಳು ಮಾತಾಡಕ್ ಕಲಿತಾರ. ಏನ್ ಮಾತಾಡಿಸ್ತಾರ? ಅಪ್ಪ ಅಮ್ಮ ಏನ್ ಕಲಿಸ್ಕೊಡ್ತಾರ? ಫಸ್ಟ್ ಕಲಿಯೋ ಭಾಷೆ ಯಾವ್ದು? ಏನ್ ಕಲ್ತೀರಿ ನೀವೆಲ್ಲಾ ಸಾಲಿಗೆ? ಕನ್ನಡ ಕಲ್ತೀರಿ, ಐ ಕಲ್ತೀರಲ್ಲ. ಮತ್ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಮಾತಾಡ್ತಾರಲ್ಲ, ಯಾಕಂತ? ಈ ಪರಿಸ್ಥಿತಿ ಯಾಕೆ ಬರತೈತಿ ಹೇಳ್ರಿ? ನಿಮ್ಗ್ ಗೊತ್ತಿಲ್ಲ? ಗೊತ್ತೈತೆ ಇಲ್ಲೋ? ಯಾರಿಗೂ ಗೊತ್ತಿಲ್ಲ. ಯಾಕ್ ಬೆಳೆಸ್ಬೇಕಂತಾರ, ಯಾಕ್ ಉಳಿಸ್ಬೇಕಂತಾರ ಕನ್ನಡ, ಯಾರ್ಯಾರಿಗೂ ಗೊತ್ತಿಲ್ಲ. ನಾ ಹೇಳೋದಿಷ್ಟೇ, ಕನ್ನಡ ನಮ್ ಉಸಿರೊಳಗದ, ನಮ್ ರಕ್ತೊಳಗದ, ನಾವ್ ಮಾತಾಡೋ ಭಾಷೆ ಒಳಗದ, ನಾ ತಿನ್ನು ನಾವು ತಿನ್ನೋ ಅನ್ನೊಳಗದ. ಹಾಗಾಗಿ ಕನ್ನಡ ಯಾವಾಗೂ ಶಾಶ್ವತ, ನಾವು ಸಾಯೋವರೆಗೂ ಇರತ್ತಂತ ಹೇಳಿ ನಾನು ಎರಡ್ ಮಾತು ಮುಗಿಸ್ತೀನಿ.
ಗಾಂಧಿ ಅವರು ಪ್ರಧಾನಿ ಇರ್ತಾರೆ, ಕುತ್ಕೊಂಡು ಒಂದು ಬೈಠಕ್ ಮಾಡ್ತಾರೆ ಮನೆ ಒಳಗೆ. ಎಷ್ಟು ಜನ ನೀವು ನಾವೆಲ್ಲ ಮನೆ ಒಳಗಿದೀವಿ, ನಾವು ಒಳಗ ಯಾವಾಗಲೂ ಹಿಂದಿನೇ ಮಾತಾಡೋದು, ಉಳ್ದದ್ದು ಯಾವ ಭಾಷೆ ಮಾತಾಡೋಂಗಿಲ್ಲ. ಪಂಜಾಬದ ಕನ್ಯೆ ಇದ್ಲು, ಪಂಜಾಬಿ ಮಾತಾಡಂಗಿಲ್ಲ, ಉಳ್ದದ್ದೇನೂ ಮಾತಾಡಂಗಿಲ್ಲ, ಹಿಂದಿನೇ ಮಾತಾಡಬೇಕು. ಅವ್ರ ಲೈಫ್ ಹಿಸ್ಟ್ರಿ ಓದ್ರಿ. ಯಾವಾಗಲೂ ಕನ್ನಡವನ್ನೇ ಇಟ್ಕೋಬೇಕು. ಇದಕ್ಕೆ ನಿಮಗೆ ಅಯ್ಯಂಗಾರಿ ಅಂತ ಒಬ್ರು ಬರ್ತಾರೆ, ಮಧ್ಯಪ್ರದೇಶದಲ್ಲಿ ಇದೆ ಮನಿ ಇವತ್ತು ಅದ, ಮೈಸೂರಲ್ಲಿ ಅವ್ರ ಆಸ್ತಿ ಇದೆ. ಮೂರ್ ತಲಿ ಹೋಗಿದ, ಮೂರ್ ತಲಿ ಹೋದ್ರೂ ಸಹಿತ ಇವತ್ತು ಮಧ್ಯಪ್ರದೇಶದಲ್ಲಿ ಇವತ್ತು ಅವ್ರ ಮನೆ ಒಳಗೆ ಕನ್ನಡವನ್ನ ಮಾತಾಡ್ತಾರೆ.
ಎಲ್ಲಿಂದ? ಆಂಧ್ರದಿಂದ ಕನ್ಯೆ ತಗೊಂಡಾರೆ, ಪಂಜಾಬ್ನಿಂದ ಕನ್ಯೆ ತಗೊಂಡಾರೆ, ಕರ್ನಾಟಕದಿಂದ ಕನ್ಯೆ ತಗೊಂಡಾರೆ. ಮನಿ ಒಳಗ ಒಂದು ವ್ಯವಸ್ಥೆ ಮಾಡಿಕೊಂಡಾರ. ಯಾವ ಕಡೆಯಿಂದ ಹೆಣ್ಮಗಳನ್ನ ನಾವು ಕನ್ಯೆ ತಗೊಂಡ್ರು ಸಹಿತ ನಮ್ಮ ಸೊಸಿಯಾಗಿ ಬಂದ್ರೆ ಒಳಗ ಬಂದ ಕೂಡಕಿಗೆ ಮಸ್ಟ್ ಅಂಡ್ should ಕನ್ನಡವನ್ನ ಕಲಿಸೋದು. ಮನಿ ಒಳಗೆ ಎಲ್ಲರೂ ಕನ್ನಡವನ್ನೇ ಮಾತನಾಡಬೇಕು. ಮೈಸೂರಾಗ ನನಗೆ ಸಿಕ್ಕಿದ್ರು ಅವ್ರು, ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಸತ್ಕಾರ ಇತ್ತು, ಸಿಕ್ಕಿದ್ರು. ನಾನ್ ಕೇಳಿದೆ, ಮೂರ್ ತಲಿ ಹೋದ್ರು ನೀವು ಕನ್ನಡವನ್ನ ಉಳಿಸ್ಕೊಂಡ್ರಿ, ಕಾರಣ ಏನು ಅಂತ ಕೇಳಿದೆ. ಸ್ವಾಮೀಜಿ, ಒಂದು ಕಾರಣ ಅದ, ನಮ್ಮ ಅಜ್ಜ ಮುತ್ತಜ್ಜ ಏನ್ ಮಾಡಿದಾರೆ, ಮೈಸೂರಾಗ ಆಸ್ತಿ ಮಾಡಿದಾರೆ. ನಾವೇನಾದ್ರೂ ಉತ್ತಾರ ತೆಗೆದೀವಿ ಅಂದ್ರೆ ಕನ್ನಡದಲ್ಲಿರ್ತದೆ, ಇನ್ನೊಬ್ರನ್ನ ನಾವು ಕೇಳಬೇಕು, ಅವ್ರು ಸರಿಯಾಗಿ ಹೇಳಿದ್ರೆ ಸರಿ, ಇಲ್ಲದೆ ಇದ್ರೆ ನಮ್ಮ ಆಸ್ತಿ ಹೋಗ್ತದೆ. ಅದಕ್ಕೆ ನಮ್ಮ ಒಂದ್ ಮೂರ್ನಾಲ್ಕು ತಲೆ ಹೋದ್ರೂ ಸಹಿತ ಬಂದ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಮಸ್ಟ್ ಅಂಡ್ should Kannada ಕಲಿಸ್ತೀವಿ. ಇವತ್ತು ನಮ್ಮ ಮೈಸೂರಾಗ ಆಸ್ತಿ ಉಳಿಸ್ಕೊಂಡಿದೀವಿ. ನೋಡ್ರಿ, ಹೆಂಗ ಎಂತೆಂತ ಜನ ಎಲ್ಲೆಲ್ಲಿ ಕನ್ನಡವನ್ನ ಉಳಿಸ್ಕೊಂಡಾರ. ಅಮೆರಿಕಾದಾಗ ಅದಾರ, ಕನ್ನಡವನ್ನ ಉಳಿಸ್ಕೊಂಡಾರ. ಎಷ್ಟು ಜನ ಕನ್ನಡವನ್ನ ಉಳಿಸ್ಕೊಂಡಾರ. ಯಾಕೆ ಅಂತಂದ್ರೆ ನಮ್ಮ ಮಾತೃಭಾಷೆ ನಾವ್ ಎಲ್ಲಿದ್ರೂ ನಮಗ ಬರ್ತಕ್ಕಂತ ಒಂದು ವ್ಯವಸ್ಥೆ ಅದು. ನಾವು ಕಲಿಯೋಣ ಬೇಕಾದಷ್ಟು. ಅಲ್ಲಿ ಅಮೆರಿಕಾದಾಗ ಇಂಗ್ಲೀಷನ್ನ ಚೆನ್ನಾಗಿ ಮಾತನಾಡ್ತಾರ, ಬರ್ತಾರ. ನಮ್ಮಲ್ಲೆಲ್ಲ ಲಂಡನ್ದವ್ರು ಬರ್ತಾರ. ನಮ್ಮ ಹುಡುಗ್ರೆ ಕಾಲೇಜ್ನಾಗ ಕಲ್ತಾ ಹೋಗ್ಯಾವ, ಹ್ಮ್ ಬೇಕಾದಂಗ ಹೋಗ್ಯಾರ. ಧೀರಜ್ ಪಾಟೀಲ್ ಅಂತವ್ರು ನೋಡ್ರಿ, ಇಲ್ಲೇ ಕನ್ನಡವನ್ನ ಕಲ್ತು ಹೋದಂತವ್ ಬಸವಣ್ಣನಲ್ಲಿಟ್ಟರು ಸಹಿತ ಇವತ್ತು ಕನ್ನಡವನ್ನ ಮಾತನಾಡ್ತಾನೆ. ಕುಲಕರ್ಣಿ ಅಂತ ಒಬ್ಬ ಹೆಣ್ಣುಮಗಳದಲ್ಲ, ಅಕ್ಕ ಕಾರ್ಯಕ್ರಮದ ಕಾರ್ಯಕ್ರಮ ನಡೆಸ್ತಾಳೆ. ಅಗದಿ ಮಸ್ಟ್ ಅಂಡ್ should ಕನ್ನಡದಲ್ಲಿ ಬಹಳ ಶುದ್ಧವಾಗಿ ಮಾತಾಡ್ತಾಳೆ. ಅಷ್ಟೇ ಅಲ್ಲ, ಅಲ್ಲಿ ಬರ್ತಕ್ಕಂತ ಇಂಗ್ಲಿಷ್ ಕತೆಗಳನ್ನ ಟ್ರಾನ್ಸ್ಲೇಷನ್ ಕನ್ನಡಕ್ಕೆ ಮಾಡಿ ಇಲ್ಲಿ ಸುಧಾ ತರಂಗಕ್ಕೆ ಕಳಿಸ್ತಕ್ಕಂತ ವ್ಯವಸ್ಥೆ ಮಾಡ್ತಾಳೆ. ಸುಧಾ ತರಂಗವನ್ನ ಅಲ್ಲಿಗೆ ತರಿಸ್ತಾಳೆ. ಇದರಲ್ಲಿ ಒಳ್ಳೆ ಕತೆಗಳು, ಒಳ್ಳೆ ವಿಚಾರಗಳು ಬಂದದ್ದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡಿ ಅಲ್ಲಿ ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತಾಳೆ. ಕನ್ನಡವನ್ನ ಮಾತಾಡೋ ಜೊತೆಗೆ ಕನ್ನಡವನ್ನ ಬೆಳೆಸ್ತಕ್ಕಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಇದು ನಾವು ಮಾಡ್ತಕ್ಕಂತ ಬಹಳಷ್ಟು ಭಾಷೆಗಳನ್ನ ಕಲ್ತರೆ ನಮ್ಮ ಭಾಷೆಯನ್ನ ಬೇಕಾದಷ್ಟು ಇದಕ್ಕೆ ತತ್ವವನ್ನ ಕಳಿಸ್ತಕ್ಕಂತ ಒಂದು ವ್ಯವಸ್ಥೆ ಬರ್ತದೆ. ಅದಕ್ಕೆ ಕನ್ನಡ ರಾಜ್ಯೋತ್ಸವ ಏನ್ ಮಾಡೋದಂದ್ರೆ ಮಸ್ಟ್ ಅಂಡ್ should ಆಗಿ ಮನೆಯಲ್ಲಿ ನಾವು ಕನ್ನಡವನ್ನ ಮಾತನಾಡ್ಲಿಕ್ಕೆ ಹತ್ತಿರ ನಮ್ಮ ಹುಡುಗರಲ್ಲಿ ಬೇಕಾದಷ್ಟು ಸಂಸ್ಕಾರ ಬರ್ತಕ್ಕಂಥ ವ್ಯವಸ್ಥೆ ಬರ್ತದೆ. ನಿಮ್ ಬಣಗಾರ ಅಂತ ನಿಮಗೆ ನಾವ್ ಏನ್ ಹೇಳಿದ್ರೆ ನಿಮ್ಮ ತಲೆ ಒಳಗೆ ಹೋಗೋ ಕಿತ್ತೂರು ಎಲ್ಲೈತೆ ಅಂದ್ರೆ ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಇನ್ನೇನ್ ಮಾಡೋದು ಕರ್ನಾಟಕದಾಗ? ನಾವು ಕಿತ್ತೂರಾಗ ನಮಗ್ ಗೊತ್ತ ಎಲ್ಲೈತೆ ಗೊತ್ತ ಗೊತ್ತಿಲ್ಲ ಅಂದ್ರೆ ಮಾಡೋದೇನದ ನೋಡ್ರಿ. ಬಣಗಾರ ಅಂತ ಆಗಿ ಹೋಗುತ್ತಾರೆ. ಅವರೊಂದು ಪುಸ್ತಕ ಬರ್ದಾರ, ಬ್ರಿಟಿಷರ ಕನ್ನಡ ಅಂತ ಹಿಡ್ದಪ್ಪ ಪುಸ್ತಕ ಅದ. ಅದು ಎಲ್ಲಿಂದ ಅಂದ್ರೆ ಗೋದಾವರಿಯಿಂದ ಹಿಡಿದು ಇಲ್ಲಿ ಎಲ್ಲ ಏನು ಬರ್ತದೆ, ಎಲ್ಲಾ ಗೌರ್ಮೆಂಟ್ ಆರ್ಡ್ರು ಶಾಸನಗಳು ಕನ್ನಡದಲ್ಲಿದ್ದಾವೆ. ಮತ್ತೇನ್ ಬೇಕೆಲ್ಲ ಒಟ್ಟು ಎಲ್ಲಿ ಮಹಾರಾಷ್ಟ್ರದಾಗೂ ಬರ್ತದೆ, ಆಂಧ್ರದಾಗೂ ಬರ್ ಇದ್ರಾಗೂ ಬರ್ತದೆ, ಎಲ್ಲವೂ ಕನ್ನಡದಲ್ಲಿದ್ದಾವ. ಅಂತ ಇತಿಹಾಸವನ್ನ ನಾವು ಓದಿಕೊಂಡ್ರೆ ನಮಗಿನ್ನೂ ಹೆಚ್ಚಿನ ಶಕ್ತಿ ಬರ್ತಕ್ಕಂಥ ಕೆಲಸ ಬರ್ತದೆ. ಅದಕ್ಕೆ ಕನ್ನಡ ರಾಜ್ಯೋತ್ಸವನ ಇಲ್ಲಿ ಎರಡ್ ಏಳೆಂಟು ವರ್ಷದಿಂದ ಬಹಳ ತುಂಬಾ ಚೆನ್ನಾಗಿ ಬಹಳ ಜವಾಬ್ದಾರಿಯುತವಾಗಿ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಹುಡುಗರು ಮಾಡ್ತಾ ಇದ್ದಾರೆ. ವರ್ಷ ಬಂದು ಕರೀತಾರೆ, ಬಂದಿರ್ತೀವಿ ನಾವೆಲ್ಲ. ಇಂಥ ಒಂದು ಕೆಲಸಗಳು ಹೆಚ್ಚು ಹೆಚ್ಚು ಆಗೋದ್ರಿಂದ ನಮ್ಮ ಸಂಸ್ಕೃತಿ ಉಳಿತದೆ, ಭಾಷೆ ಉಳಿತದೆ, ನಮ್ಮ ಇತಿಹಾಸ ಗೊತ್ತಾಗ್ತದೆ. ಅದನ್ನ ಇತಿಹಾಸವನ್ನ ನಮ್ಮ ತುಂಬಾ ಚೆನ್ನಾಗಿ ವೀರೇಶ್ ಪಾಟೀಲ್ ಅವ್ರನ್ನ ಯಾಕೆ ಕರೆಸಿದೆ ಅಂದ್ರೆ, ಸ್ವಲ್ಪ ಇತಿಹಾಸಗಳು ನಮ್ಮ ತಲೆ ಒಳಗೆ ಹೋಗ್ಬೇಕು. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳೋದು, ಈ ಕನ್ನಡದ ಹುಡುಗರು ಏನ್ ಕೆಲಸವನ್ನ ಮಾಡ್ತಾವೆ, ಇವತ್ತೊಂದು ವಾರ ಮಾಡಿ ಬಿಟ್ಟು ಬಿಡ್ತಾರೆ ಇವರೆಲ್ಲ. ಅದಕ್ಕೆ ಹಂಗ ಮಾಡಬೇಡ್ರಿ. ಸುಮ್ಮಕ್ಕೆ ಯಾವಾಗಾರು ತಿಂಗಳಾಗ ಒಂದು ದಿವಸ ನಿಮಗೆ ಯಾವಾಗ ಅನುಕೂಲ ಇರ್ತೈತೆ ಆವಾಗ ಒಂದು ರವಿವಾರ ಸುಮ್ಮನೆ ಸರ್ರಂಗ್ ಕರೆಸ್ರಿ. ಕರೆಸಿ ನೀವು ಹತ್ತೇ ಮಂದಿರ್ರಿ, ಇಪ್ಪತ್ತೇ ಮಂದಿರ್ರಿ ನೀವು ಸಾಕು. ಕನ್ನಡದ ಹೆಂಗ್ ಹುಟ್ಟಿತು, ಎಲ್ಲಿಂದ ಹುಟ್ಟಿತು, ಇದು ಹೆಂಗ ಧ್ವಜ ಹೆಂಗ್ ಹುಟ್ಟಿತು, ಇದನ್ನ ಕೇಳ್ರಿ. ಅವನ್ನೆಲ್ಲವನ್ನು ಅದಕ್ಕೆ ಉತ್ತರವನ್ನ ಈಸಿಯಾಗಿ ಕೊಡ್ತಾರ ಅವ್ರು. ಆವಾಗ ಅದನ್ನು ಕನ್ನಡ ಹೆಚ್ಚು ಗೊತ್ತಾಗ್ತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳ್ತಾ, ಬಹಳ ತುಂಬಾ ಚೆನ್ನಾಗಿ ಮಾಡ್ತೀರಿ. ನಿಮ್ಮ ಮಕ್ಕಳೆಲ್ಲ ಕಾಯ್ಕೊಂಡು ಕುತ್ಕೊಂಡಿದ್ದಾವೆ. ಅವೆಲ್ಲವಕ್ಕೂ ಈ ರಾಜ್ಯೋತ್ಸವದ ನೃತ್ಯವನ್ನು ನೀವೆಲ್ಲ ನೋಡಿ ಆನಂದ ಪಡ್ರಿ ಅಂತಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ಕಾರ್ಯಕ್ರಮದ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಉತ್ತಮ್ ವಾಳ್ಕೆ ಪಾಟೀಲ್, ಪರಿಸರ ಪ್ರೇಮಿಗಳು, ಚಿದಾನಂದ್ ನಿಂಗು ಖಾಡೆ ಮಾಜಿ ಸೈನಿಕರು ಹಾಗೂ ಉದ್ಯಮಿಗಳು, ವಿಜಯ್ ಪಟ್ಟಣಶೆಟ್ಟಿ ಗ್ರಾಮ ಪಂಚಾಯತ್ ಸದಸ್ಯರು, ರಂಜಾನ್ ಜಮಾದಾರ್ ಉದ್ಯಮಿಗಳು, ಅದೇ ರೀತಿ ಲಕ್ಷ್ಮಣ್ ಒಡೆಯರ್ ಪ್ರಗತಿಪರ ರೈತರು, ಗಜಾನನ್ ಕುಲಕರ್ಣಿ ಉದ್ಯಮಿಗಳು, ಮನೋಹರ್ ಭಾಗಣ್ಣವರ್ ಉದ್ಯಮಿಗಳು, ಸುಬ್ರಾವ್ ಕರಿಗಾರ್ ಪ್ರಗತಿಪರ ರೈತರು, ಸಿದ್ಧಾರ್ಥ್ ಜ್ಯುವೆಲರ್ಸ್ ಚಿನ್ನದ ವ್ಯಾಪಾರಿಗಳು, ಅದೇ ರೀತಿ ಸುರೇಶ್ ಕುಟ್ಕುಳೆ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಮೊದಲಿಗೆ ದಿಲ್ಲಿಯಲ್ಲಿ ಶಹೀದಾದಂಥ ಮತ್ತು ಸಾಲಮರದ ತಿಮ್ಮಕ್ಕನ ಅವರಿಗೆ ಮೌನ ಆಚರಣೆಯೊಂದಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ದೀಪ ಪ್ರಜ್ವಲನೆ, ಸ್ವಾಗತ ಗೀತೆಯನ್ನು ಕುಮಾರಿ ಲಕ್ಷ್ಮೀ ರಾಜ್ಕುಮಾರಿ ಮಹಾಂತೇಶ್ ರಂಗಟೆ ಮತ್ತು ಕುಮಾರಿ ಪುನೀತಾ ರಾಜ್ಕುಮಾರಿ ಅಣ್ಣವರು ರಂಗಟೆ ಇವರಿಂದ ಸ್ವಾಗತ ಗೀತೆಯನ್ನು ಹಾಡಲಾಯಿತು. ತೇಜ್ ಪ್ರಭು ಗಡ್ಕರಿ ಮತ್ತು ಮಲ್ಲಿಕಾರ್ಜುನ್ ಕುರ್ಬೇಟ್ ಇವರು ನಿರೂಪಿಸಿದರು. ಕಾರ್ಯಕ್ರಮದ ವಿಶೇಷವಾಗಿ ಬಸವರಾಜ್ ನಾಯ್ಕ್ ಅಧ್ಯಕ್ಷರು, ರುದ್ರಪ್ಪ ಒಡೆಯರ್ ಉಪಾಧ್ಯಕ್ಷರು, ಸಿದ್ದನಗೌಡ ಕರಿಗಾರ್ ಕಾರ್ಯದರ್ಶಿ, ಓಂಕಾರ್ ರೇಡೇಕರ್ ಸಂಚಾಲಕರು ಹಾಗೂ ಸರ್ವ ಸದಸ್ಯರು, ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಕಣಗಲ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ರಮೇಶ್ ನಾಯ್ಕ್, ಅಧ್ಯಕ್ಷರು ಕರ್ವೆ ಕಣಗಲ ಘಟಕ, ಮಯೂರ್ ರೇಡೇಕರ್ ಉಪಾಧ್ಯಕ್ಷರು ಕರ್ವೆ ಕಣಗಲ ಘಟಕ, ಶಂಕರ್ ಕಲ್ಯಾಣಿ ಕರ್ವೆ ಕಣಗಲ ಘಟಕದ ಕಾರ್ಯದರ್ಶಿ, ಅಜಿತ್ ನಾಯ್ಕ್ ಸಂಚಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವು ಶ್ರೀ ಮಹಾಲಕ್ಷ್ಮಿ ರಸ್ತೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ, ಡಾಕ್ಟರ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ವೇದಿಕೆಯ ಮೇಲೆ ಈ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ವ್ಯವಸ್ಥಾಪಕರು ಮಹಾದೇವ್ ಲಕ್ಷ್ಮಣ್ ಒಡೇರ್ ಕನಗಲ, ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು ಅಣ್ಣವರು ಮಾರುತಿ ರೆಂಗ್ಟೆ ಇವರು ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸಿದರು. ಈ ಕಾರ್ಯಕ್ರಮವು ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕಾರ್ಯಕ್ರಮ ಜರುಗಿದವು. TEJ PRABHU NEWS ಕನಕ.